ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮಗೆ 29ನೇ ಸಂಧಿ ಹರಿಕಥಾಮೃತಸಾರದಲ್ಲಿ ಅಣು ತಾರತಮ್ಯ ಸಂಧಿಯಲ್ಲಿ ಪ್ರಶ್ನೆಗಳನ್ನು ಕೇಳಲಾಗಿದೆ. ರೆಡಿ ಇದ್ದೀರಾ? ತಮ್ಮ ಹೆಸರು ಹೇಳಿ ಜೋರಾಗಿ.
ಸುಧಾ ಶ್ರೀಪತಿ ರಾವ್.
ಸುಧಾ ಶ್ರೀಪತಿ ರಾವ್. ಎಲ್ಲಿ ಇರೋದು? ಇಲ್ಲೇನಾ?
ಇಲ್ಲೇ ಇದೇ.
ಪದ್ಮನಾಭನಗರ. ಹೌದು. ತಮಗೆ ಪ್ರಶ್ನೆಯನ್ನು ಕೇಳ್ಬೋದಾ? ದಿವಾಕರ ಎಂದು ಯಾರಿಗೆ ಕರೆಯಲಾಗಿದೆ? ದಿವಾಕರ ಎಂದು ಯಾರಿಗೆ ಕರೆಯಲಾಗಿದೆ?
ವಿವಸ್ವಾನ್ ಸೂರ್ಯನ ದೇವರನ್ನು.
ಇನ್ನೊಂದ್ಸಲಿ ಹೇಳಿ.
ವಿವಸ್ವಾನ್ ಸೂರ್ಯನನ್ನು ದಿವಾಕರ ಎಂದು ಕರೆಯುತ್ತಾರೆ.
ಹ್ಮ್ ದಿವಾಕರ ಅಂತ ಕರೀತಾರೆ. ವಿವಸ್ವಾನ್ ನಾಮಕ ಸೂರ್ಯನನ್ನು. ಸರಿಯಾದ ಉತ್ತರ. ಎರಡನೇ ಪ್ರಶ್ನೆಗೆ ಬರೋಣ. ಕೋಣಪ್ಪನು ಯಾರು? ಕೋಣಪ್ಪನು ಯಾರು?
ವಾಯುವ್ಯ ದಿಕ್ಕಿನಲ್ಲಿ ಇರುವ ಪ್ರವಾಯುವನ್ನು ಕೋಣಕನಾಮ ದೇವರನ್ನು ಕರೆಯುತ್ತಾರೆ.
ಹಾಂ, ಹೌದು. ಮತ್ತೆ ಹೇಳ್ತಾರೆ ಏನು? ವಾಯುವ್ಯ ದಿಕ್ಕಿಗೆ
ಅಭಿಮಾನಿಯಾದ
ಅಭಿಮಾನಿಯಾದ ಪ್ರವಾಹ ವಾಯುದೇವರು ಅಂತ ಹೇಳ್ತಾರೆ. ಸರಿಯಾದ ಉತ್ತರ. ಕೋಣಪ್ಪನು ಯಾರು ಅಂದರೆ ವಾಯವ್ಯ ದಿಕ್ಕಿಗೆ ಅಭಿಮಾನಿಯಾದ, ಆ ದಿಕ್ಕಿಗೆ ಅಭಿಮಾನಿ ದೇವರು ಅಲ್ವಾ, ಅದಕ್ಕೆ ಪ್ರವಾಹ ವಾಯುದೇವರು ಅಂತ ಹೇಳ್ತಾರೆ.
ಅಭಿಮಾನಿ.
ಇನ್ನು ಮೂರನೇ ಪ್ರಶ್ನೆ ತಮಗೆ, ಭರತನೆಂದರೆ ಯಾರು?
ಪ್ರಧಾನ ವಾಯುದೇವರು.
ಓ, ರೆಡಿ ಆಗ್ಬಿಟ್ಟಿದ್ದೀರಿ. ಇಲ್ಲೂ ವಾಯುದೇವರು ಬಂದರು, ಇಲ್ಲೊಂದು ರೀತಿ ಪ್ರಧಾನವಾಗಿ ಬಂದರು. ಓಕೆ ಓಕೆ, ಇನ್ನೊಂದ್ಸಲಿ ಹೇಳ್ಬಿಡಿ, ಭರತನೆಂದರೆ ಯಾರು?
ಪ್ರಧಾನ ವಾಯುದೇವರು.
ಪ್ರಧಾನ ವಾಯುದೇವರು
ಜೋರಾಗಿ.
ದೇವರ ವಾಯುದೇವರು.
ಅಲ್ರಿ, ವಾಯುದೇವರದ್ದು ಹೇಳ್ತಾ ಇದ್ದೀರಿ, ಪ್ರಧಾನವಾಗಿ ಅಂತ ಹೇಳ್ತಾ ಇದ್ದೀರಿ.
ಜೋರಾಗಿ.
ಪ್ರಧಾನ ವಾಯುದೇವರು.
ಹಾಂ, ಸರಿ ಆಯ್ತು, ಸರಿಯಾದ ಉತ್ತರ. ಕೊನೆ ಪ್ರಶ್ನೆಗೆ ಬರೋಣ. ತಮಗೆ ಬರೋಕ್ಕಿಂತ ಮೊದಲು ತಾವು ಏನು ಮಾಡ್ತಾ ಇದ್ದೀರಿಮ್ಮ?
ನಾನು ಅದೇ ಬರ್ತೀನಿ, ಡೈರೆಕ್ಟರ್ ಆಫ್ ಹೆಲ್ತ್ ಆಫೀಸ್ನಲ್ಲಿ
ಹಾಂ, ಓ, ಹೆಲ್ತ್ ಸ್ವಲ್ಪ ಇದು ಇದೆ, ಅದರಿಂದ ತಾವು ಎಲ್ಲೂ ಹಾಂ ಅಷ್ಟು ಏನು ಜಾಬ್ ಮಾಡ್ತಾ ಇದ್ದೀರಿ ಮೊದಲು?
ಜಾಬಲ್ಲಿದ್ದೆ ನಾನು.
ನೀವು ಏನು ಮಾಡ್ತಾ ಇದ್ದೀರಿ ಜಾಬು?
ಲ್ಯಾಬ್ ಟೆಕ್ನಿಷಿಯನ್
ಹೌದಾ? ಹಾಂ, ಈಗ ರಿಟೈರ್ ಆಗಿದ್ದೀರಿ, ಮನೆಯಲ್ಲಿ ಸತ್ಸಂಗ ಇದೆ.
ಆಗಿದೆ. ಇಂಥ ಸತ್ಸಂಗ ಸಿಕ್ಕಿದೆ ನನಗೆ, ಅದರಿಂದ ನಾನು
ಆಯಿತು, ಓಕೆಮ್ಮ, ಓಕೆ ಓಕೆ. ಇನ್ನು ಕೊನೆ ಪ್ರಶ್ನೆಗೆ ಬಂದ್ಬಿಡಲ ನಿಮಗೆ. ತ್ರಿದಶ ಗಂಧರ್ವರಿಗೆ, ತ್ರಿದಶ ಗಂಧರ್ವರಿಗೆ ಅವರರು ಯಾರು? ತ್ರಿದಶ ಗಂಧರ್ವರಿಗೆ ಅವರರು ಅಂದರೆ ಕಡಿಮೆ ಯಾರು?
ನರಗಂಧರ್ವರು.
ಜೋರಾಗಿ.
ನರಗಂಧರ್ವರು.
ಹಾಂ, ನರ ಗಂಧರ್ವರು ಅಂತ ಏನಂತಾರೆ ಅವ್ರಿಗೆ? ಮತ್ತೆ ಮಾನುಷ ಗಂಧರ್ವರು.
ಮನುಷ್ಯೋತ್ತಮರು ಅಂತ ಹೇಳ್ತಾರೆ.
ಹಾಂ, ಅಂದರೆ ನರಗಂಧರ್ವ, ಗಂಧರ್ವ ಅವರು ನರರೇ, ಆದರೆ ಗಂಧರ್ವ ನರರು ಅಲ್ವಾ?
ಮನುಷ್ಯೋತ್ತಮ, ಮನುಷ್ಯೋತ್ತಮ.
ಅದಕ್ಕೆ ಹಾಂ, ಮಾನುಷ ಗಂಧರ್ವರು ಅಂತ ಹೇಳ್ತಾರೆ ಅವರು.
ನರ ಅಂದರೆ ಮಾನವ, ಮನುಷ್ಯೋತ್ತಮ, ಮನುಷ್ಯೋತ್ತಮ.
ಜೀವರೀಶಗೆ ಭೇದ ಸರ್ವತ್ರ, ಜೀವ ಜೀವಕ್ಕೆ ಭೇದವು, ಜೀವ ಜಡರೊಳು ಭೇದ ಸರ್ವತ್ರ, ಜೀವ ಜಡ ಪರಮಾತ್ಮಗೆ, ಮಾನುಷೋತ್ತಮರಧಿಕ ಕ್ಷಿತಿಪರು ಮನುಷ್ಯ ದೇವ ಗಂಧರ್ವರು, ಜ್ಞಾನಿ ಪಿತ್ರ ಜಾನ ಕರ್ಮಜ ದಾನವಾರಿ ತಾತ್ವಿಕರು.
ಹೇಳ್ಬೋದಾ? ಹೇಳ್ಬೋದಾ?
ಹೆಂಗೆ ಹೇಳಿದ್ರಲ್ಲಿ? ಮಾನುಷೋತ್ತಮರಧಿಕ ಕ್ಷಿತಿಪರು ಮನುಷ್ಯ ದೇವಗಂಧರ್ವರು ಅಂತ ಬಂತಲ್ವಾ? ಈಗ ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳಿ ನಮ್ಮೊಂದಿಗೆ ಪಾಲ್ಗೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು.